ನಮಸ್ಕಾರ ವೀಕ್ಷಕರೇ, ಇವತ್ತು ನಿಮ್ಮ ಸ್ಕಿನ್ ಮೇಲಿರುವಂಥ ಸಮಸ್ಯೆಗೆ ಒಂದು ಬೆಸ್ಟ್ ಆಗಿರುವಂಥ ಹೋಮ್ ಮೇಡ್ ಟಿಪ್ಸ್ ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಸ್ಕಿನ್ ಕೂಡ ಈ ಥರ ಸಮಸ್ಯೆ ಇದ್ದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಹಾಗೆ ವಿಂಟರ್ ಸೀಸನ್ ಬಂದರೆ ನಮ್ಮ ಸ್ಕಿನ್ ತುಂಬಾ ಹಾಳಾಗುತ್ತೆ. ಅದಕ್ಕೋಸ್ಕರ ಕೂಡ ನಾವು ಇದನ್ನು ಹಚ್ಚುತ್ತಾ ಹೋದರೆ ಸ್ನೇಹಿತರೆ ನಮ್ಮ ಸ್ಕಿನ್ ಹೊಳಪು ಡಬಲ್ ಆಗಿಬಿಡುತ್ತೆ. ನೋಡ್ಬೋದು ಎಷ್ಟು ಸ್ಕಿನ್ ಡಬಲ್ ಹೊಳಪು ಬರಬೇಕಂದ್ರೆ ಇದನ್ನು ಯಾವ ರೀತಿಯಾಗಿ ನಾವು ಮೇಂಟೈನ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇರುವಂಥದ್ದು. ಹಾಗೆ ಕೊರಿಯನ್ ಅವರ ಸ್ಕಿನ್ ಕೂಡ ಎಷ್ಟು ಹೊಳಪಾಗಿರುತ್ತಲ್ವ, ಅದೇ ರೀತಿ ಹೊಳಪ್ನೆಸ್ ನಮ್ಮ ಕೂಡ ಸ್ಕಿನ್ನಿಗೆ ಬರುತ್ತೆ. ಹಾಗಾದರೆ ಇವೆರಡಿದ್ರೆ ಸಾಕು ಸ್ನೇಹಿತರೆ, ನಮ್ಮ ಸ್ಕಿನ್ ಹೊಳಪು ಡಬಲ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಗ್ಲಾಸಿ ಸ್ಕಿನ್ ಆಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ. ಹಾಗಾದರೆ ನಾನು ತೊಗೊಂಡಿರೋಂಥದ್ದು ಏನಪ್ಪ ಅಂತ ನೋಡ್ತಾ ಇರ್ಬೋದು. ನಾನು ತೊಗೊಂಡಿರೋಂಥದ್ದು ಫಸ್ಟ್ ತೊಗೊಂಡಿದ್ದೀನಿ ಕೊಬ್ಬರಿ ಎಣ್ಣೆ, ಅದ್ರ ಜೊತೆಗೆ ತೊಗೊಂಡಿರೋಂಥದ್ದು ಗ್ಲಿಸ್ರಿನ್ ಸ್ನೇಹಿತರೆ. ಗ್ಲಿಸ್ರಿನ್ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲಿ ಖಂಡಿತವಾಗಿ ತರ್ಬೋದು. ಇದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ವೈಟ್ ಮಾಡುತ್ತೆ. ಚಳಿಗಾಲದ ಸಮಯದಲ್ಲಿ ವಿಂಟರ್ ಸೀಸನ್ ತುಂಬಾ ಸ್ಕಿನ್ ಜಾಸ್ತಿನೇ ಹಾಳಾಗ್ತಾ ಇದೆ, ನನ್ನ ಸ್ಕಿನ್ ಡ್ರೈನೆಸ್ ಆಗ್ತಾ ಇದೆ, ಹಾಗೆ ನನ್ನ ಸ್ಕಿನ್ ತುಂಬಾ ಒಡಿತಾ ಇರುವಂಥ ಸಮಸ್ಯೆಗೂ ಕೂಡ ಇದನ್ನು ಕೆಲಸ ಮಾಡುತ್ತೆ. ಹಾಗಾದರೆ ಇದನ್ನು ನೀವು ಗ್ಲಿಸ್ರಿನ್ ಖಂಡಿತವಾಗಿ ಮಾರ್ಕೆಟ್ನಲ್ಲಿ ತರ್ಬೋದು. ಈಗ ನಾನು ತೊಗೊಂಡಿರೋಂಥ ಗ್ಲಿಸ್ರಿನ್ ನೋಡಿ ಸ್ನೇಹಿತರೆ, 40 ರುಪೀಸ್ ಕೊಟ್ಟರೆ ಸಿಗುತ್ತೆ ಎಷ್ಟು ಬಾಟಲು. ಇದನ್ನು ನಾವು ಸ್ಕಿನ್ ಮೇಲೆ ಯೂಸ್ ಮಾಡ್ತಾ ಹೋದರೆ ಸ್ನೇಹಿತರೆ ನಮ್ಮ ಸ್ಕಿನ್ನು ತುಂಬಾ ಗ್ಲಾಸಿ ಬರುತ್ತೆ, ಹಾಗೆ ಹೊಳಪು ಕೂಡ ಡಬಲ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಇದನ್ನು ನಾವು ಬಳಕೆ ಮಾಡುವಂಥ ರೀತಿಯಾಗಿ ನೋಡಿಕೊಂಡು ಹೋಗಿ ಸ್ನೇಹಿತರೆ. ನೋಡಿ, 40 ರುಪೀಸ್ ಕೊಟ್ಟರೆ ಸಿಗುವಂಥದ್ದು. ಹಾಗಾಗಿ ಇದನ್ನು ನಾವು ತಂದು ಇಟ್ಕೊಂಡ್ಬಿಟ್ರೆ ಸಾಕು, ಚಳಿಗಾಲ ಹೋಗೋವರೆಗೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ಸಾಕು ಬಿಡದಿ. ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಟ್ಯಾನ್ ರಿಮೂವ್ ಮಾಡುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲಿರುವಂಥ ಡಲ್ನೆಸ್ ರಿಮೂವ್ ಮಾಡುತ್ತೆ. ಹಾಗಾಗಿ ಎಷ್ಟು ಬ್ರೈಟ್ನೆಸ್ ಜಾಸ್ತಿ ಮಾಡುತ್ತೆ ಅಂತ ನೋಡಿದ ಮೇಲೆ ಯೂಸ್ ಮಾಡಿ ಗೊತ್ತಾಗುತ್ತೆ ನೀವು ಕೂಡ. ಇವಾಗ ನೋಡಿ, ನಾನು ಇದು ಗ್ಲಿಸ್ರಿನ್ ತೊಗೊಳ್ತಾ ಇರೋದು ಒಂದು ಸ್ಪೂನಷ್ಟು ಸಾಕಾಗುತ್ತೆ. ಸೇಮ್ ನೋಡಿ, ಈಗ ಈ ತೊಗೊಂಡಿರೋಂಥ ಸ್ಪೂನ್ ಇದೆ ನೋಡಿ, ಇದೇ ಸ್ಪೂನ್ ಅಳತೆಯಲ್ಲಿ ನಾನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ತಗೊಳ್ತಾ ಇರೋಂಥದ್ದು ಕೊಕೊನಟ್ ಕೊಬ್ಬರಿ ಎಣ್ಣೆ ಸ್ನೇಹಿತರೆ, ಇದು ಕೂಡ ಸೇಮ್ ಪ್ರಮಾಣದಲ್ಲಿ ತಗೋಬೇಕು. ಇವಾಗ ನಾವು ಕೊಕೊನಟ್ ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ ಡ್ರೈನೆಸ್ ಇದ್ದರೆ ಅದು ಕೂಡ ಸಾಫ್ಟ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡುವಂಥ ಕೆಲಸ ಅದು ಕೊಬ್ಬರಿ ಎಣ್ಣೆ. ಅದಕ್ಕೋಸ್ಕರ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇವೆರಡೂ ಕೂಡ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ನಾವು ತೊಗೊಂಡಿರೋಂಥ ಗ್ಲಿಸ್ರಿನ್ ಅಲ್ಲ ಸ್ನೇಹಿತರೆ, ಅದು ಸೇಮ್ ಅಲೋವೆರಾ ಜೆಲ್ ಯಾವ ರೀತಿ ಇರುತ್ತಲ್ವ ಅದೇ ಫಾರ್ಮಲ್ಲಿ ಇರುವಂಥದ್ದು, ಅದು ಸೇಮ್ ಗಟ್ಟಿಯಾಗಿರುತ್ತೆ. ಅದನ್ನು ನಾವು ಈ ಥರ ಫಸ್ಟಿಗೆ ನೋಡಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು ಫಸ್ಟು. ಈ ಥರ ಚೆನ್ನಾಗಿ ಬೇಗನೆ ಮಿಕ್ಸ್ ಆಗಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ನೋಡಿ. ಇವಾಗ ಇದು ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಮಿಕ್ಸ್ ಆದಮೇಲೆ ಮತ್ತೆ ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಚಳಿಗಾಲದ ಸಮಯದಲ್ಲಿ ನಮ್ಮ ಸ್ಕಿನ್ನನ್ನು ಡ್ರೈ ಆಗಬಾರ್ದಂದರೆ ನಾವು ಇದಕ್ಕೆ ಸ್ವಲ್ಪ ಏನು ಸೇರಿಸ್ಬೇಕಂದ್ರೆ ನೋಡ್ತಾ ಇರ್ಬೋದು, ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಜೇನುತುಪ್ಪ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಆಗೋಲ್ಲ ಸ್ನೇಹಿತರೆ. ಹಾಗೆ ನಮ್ಮ ಸ್ಕಿನ್ ಡ್ರೈ ಆಗದೆ ರೀತಿ ಕೆಲಸ ಮಾಡುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಯಾವುದೇ ಸಮಸ್ಯೆ ಬರದೇ ರೀತಿ ಕೇರ್ ಮಾಡುತ್ತೆ. ಹಾಗಾಗಿ ನಾನು ಜೇನುತುಪ್ಪ ಕೂಡ ಒಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ ಇದರಲ್ಲಿ.
ಇದು ನೋಡಿ, ನಾನು ಜೇನುತುಪ್ಪ ಹಾಕಿದ ತಕ್ಷಣ ಯಾವ ರೀತಿಯಾಗಿ ಕ್ರೀಮ್ ಥರ ರೆಡಿ ಆಗ್ತಾ ಇರುವಂಥದ್ದು. ಇನ್ನೂ ಕೂಡ ಇದರಲ್ಲಿ ಹಾಕುವಂಥದ್ದು ಬಾಕಿ ಇರುವಂಥದ್ದು ಸ್ನೇಹಿತರೆ, ಅವೆಲ್ಲ ಕೂಡ ಹಾಕಿ ನಾವು ಸ್ಕಿನ್ನಿಗೆ ಯೂಸ್ ಮಾಡಬೇಕಾಗತ್ತೆ. ಇನ್ನೊಂದು ಏನು ಹಾಕ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಾನು ತಗೊಂಡಿರೋಂಥದ್ದು ಹಸಿ ಹಾಲು. ಹಸಿ ಹಾಲು ನಮ್ಮ ಸ್ಕಿನ್ನನ್ನು ಕ್ಲೀನ್ಸಿಂಗ್ ಮಾಡುತ್ತೆ ಸ್ನೇಹಿತರೆ, ಹಾಗೆ ನಮ್ಮ ಸ್ಕಿನ್ ಮೇಲಿರುವಂಥ ಪಿಗ್ಮೆಂಟೇಷನ್ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ 1-2 ಚಮಚದಷ್ಟು ಹಸಿ ಹಾಲನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿಬಿಡಿ. ಎಷ್ಟು ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಇದನ್ನು ಕ್ರೀಮ್ ರೆಡಿ ಆಗುವಂಥದ್ದು. ಯಾವುದೇ ದುಬಾರಿ ದುಡ್ಡು ಕೊಟ್ಟರು ಕೂಡ, ಎಷ್ಟು ಪಾರ್ಲರಲ್ಲಿ ಫೇಶಿಯಲ್ ಮಾಡ್ಕೊಂಡು ಬಂದರೂ ಕೂಡ ಅಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗಲ್ಲ. ಇದನ್ನು ನಾವು ಯೂಸ್ ಮಾಡಿದ್ರೆ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗುವಂಥದ್ದು. ಇವಾಗ ಇದಕ್ಕೆ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. 1-1.5 ಸ್ಪೂನಷ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ ಮೇಲಿರುವಂಥ ಬ್ರೈಟ್ನೆಸ್ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ನಮ್ಮ ಸ್ಕಿನ್ನನ್ನು ಡಲ್ನೆಸ್ ಕಡಿಮೆ ಮಾಡುತ್ತೆ. ನಮ್ಮ ಸ್ಕಿನ್ ಜಾಸ್ತಿ ಏಜ್ ಆಗ್ತಾ ಆಗ್ತಾ ಇಳಿ ಬೀಳುವಂಥ ಸಮಸ್ಯೆ ಆದರೂ ಕೂಡ ಇದನ್ನು ಯೂಸ್ ಮಾಡ್ತಾ ಹೋದರೆ ಸಾಕು, ನಮ್ಮ ಸ್ಕಿನ್ ಜಾಸ್ತಿ ಡಲ್ನೆಸ್ ಕೂಡ ಆಗಲ್ಲ, ಇಳಿ ಬೀಳೋದು ಕೂಡ ಇಲ್ಲ, ಸ್ಕಿನ್ನು ಅಷ್ಟು ಚೆನ್ನಾಗಿ ಟೈಟ್ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕಡಲೆ ಹಿಟ್ಟು ಚೆನ್ನಾಗಿ ಹೊಳಪು ಕೂಡ ಕೊಡುತ್ತೆ ನಮ್ಮ ಸ್ಕಿನ್ ಮೇಲೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಸೇರಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ಕೂಡ ಸೇರಿಸ್ಕೊಂಡಾಯಿತು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಇವಾಗ ಇದು ಮಿಕ್ಸ್ ಮಾಡಿ ಆದಮೇಲೆ ಇನ್ನೊಂದು ಹಾಕಬೇಕಾಗತ್ತೆ. ಅದು ಏನಪ್ಪ ಅಂದರೆ ಹಾಕ್ತಾ ಇರೋಂಥದ್ದು ಬ್ರೂ ಕಾಫಿ. ನಾನು 1 ಚಮಚದಷ್ಟು ಕಾಫಿ ಪುಡಿ ಹಾಕ್ತಾ ಇದ್ದೀನಿ. ಕಾಫಿ ಪುಡಿ ಹಾಕೋದ್ರಿಂದ ನಮ್ಮ ಮುಖದ ಮೇಲೆ ಶೈನ್ ಜಾಸ್ತಿ ಬರುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಡಲ್ನೆಸ್ ಕೂಡ ರಿಮೂವ್ ಮಾಡಿಬಿಡುತ್ತೆ. ಹಾಗಾಗಿ ಕಾಫಿ ಪುಡಿ ಹಾಕ್ಕೊಳ್ಳಿ, ನಿಮ್ಮ ಸ್ಕಿನ್ ಹೊಳಪು ಡಬಲ್ ಮಾಡ್ಕೊಳ್ಳಿ. ಇವಾಗ ಕಾಫಿ ಪುಡಿ ಹಾಕಿದತ್ತು, ಕಾಫಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಾನೇ ಇದ್ದೀನಿ, ನೋಡ್ಬೋದು. ಇವಾಗ ಇದು ಕ್ರೀಮ್ ರೆಡಿ ಆಗ್ತಾ ಇರುವಂಥದ್ದು. ಕ್ರೀಮ್ ರೆಡಿ ಆದಮೇಲೆ ನಮ್ಮ ಸ್ಕಿನ್ನಿಗೂ ಕೂಡ ಯೂಸ್ ಮಾಡಬೇಕಲ್ಲ ಸ್ನೇಹಿತರೆ, ಅದು ಕೂಡ ತೋರಿಸ್ಕೊಡ್ತೀನಿ. ನನ್ನ ಸ್ಕಿನ್ ಯಾವ ರೀತಿ ಇರುವಂಥ ಸ್ಕಿನ್ನಿಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ನೋಡ್ಬೋದು. ಇವಾಗ ಚಳಿಗಾಲ ಬಂದರೆ ನನ್ನ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ, ಹಾಗೆ ಚೆನ್ನಾಗಿ ಡ್ರೈ ಕೂಡ ಆಗುತ್ತೆ, ಅದ್ರ ಜೊತೆಗೆ ಸ್ಕಿನ್ ಕೂಡ ಒಡೆಯುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನಾನು ವಾರದಲ್ಲಿ ಒಂದು 3 ಸರ್ತಿ ಕೂಡ ನಾನು ಟ್ರೈ ಮಾಡ್ತಾ ಇರ್ತೀನಿ. ಈ ಥರ ಮಾಡೋದ್ರಿಂದ ನನ್ನ ಸ್ಕಿನ್ ಒಡೆಯೋದು ಕೂಡ ಇಲ್ಲ, ಹಾಗೆ ಕಪ್ಪು ಕಪ್ಪು ಬಿಡುತ್ತೆ, ತುಟಿ ಭಾಗದಲ್ಲಿ ತುಂಬಾ ಕಪ್ಪಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡ್ತಾ ಹೋದರೆ ನಮ್ಮ ತುಟಿ ಭಾಗದಲ್ಲಿ ಕೂಡ ಕಪ್ಪಾಗೋದಿಲ್ಲ. ಚಳಿಗಾಲ ಬಂದರೆ ಅದೊಂದು ಸಮಸ್ಯೆ ಆಗಿಬಿಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಸ್ಕಿನ್ ಡ್ರೈ ಕೂಡ ಆಗೋದಿಲ್ಲ, ನಮ್ಮ ಸ್ಕಿನ್ ಹೊಳಪು ಕೂಡ ಕಡಿಮೆ ಮಾಡೋದಿಲ್ಲ. ಇದನ್ನು ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಹೊಳಪು ನೋಡ್ಕೊಂಡ್ಬಿಡಿ. ಹಾಗಾದರೆ ನೋಡಿ, ನನ್ನ ಫೇಸ್ ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀನಿ, ಕ್ರೀಮ್ ಎಲ್ಲ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ ನೋಡ್ಬೋದು. ಇದು ಎಷ್ಟು ಶೈನ್ ಕೊಡುತ್ತೆ ಅಂದರೆ ಸ್ನೇಹಿತರೆ, ಇದರಲ್ಲಿ ಗ್ಲಿಸ್ರಿಂಗ್ ಇರುತ್ತಲ್ವ, ನಮ್ಮ ಸ್ಕಿನ್ನನ್ನು ಶೈನ್ ಮಾಡುತ್ತೆ, ನಮ್ಮ ಸ್ಕಿನ್ ಮೇಲಿರುವಂಥ ಸಮಸ್ಯೆ ಎಲ್ಲ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಚೆನ್ನಾಗಿ ಗೋಲ್ಡನ್ ಥರ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಗಾಗಿ ಟ್ರೈ ಮಾಡ್ತಾ ಬರ್ಬೋದು. ಇವಾಗ ನೋಡಿ, ಫೇಸಿಗೆ ಎಲ್ಲ ಕಡೆ ಯೂಸ್ ಮಾಡಿದ್ದೀನಿ, ಅಪ್ಲೈ ಮಾಡಿದ್ದೀನಿ, ನೋಡ್ಬೋದು. ಕಣ್ಣಿನ ಭಾಗದಲ್ಲಿ ಕೂಡ ಕಪ್ಪು ಕಪ್ಪಾಗಿರುತ್ತೆ, ಅಲ್ಲೂ ಕೂಡ ಯೂಸ್ ಮಾಡಿದ್ದೀನಿ. ಕಣ್ಣಿನ ಭಾಗದಲ್ಲಿ, ತುಟಿ ಭಾಗದಲ್ಲಿ, ಸ್ಕಿನ್ ಮೇಲೆ ಈ ಥರ ಗುಳ್ಳೆಗಳ ಸಮಸ್ಯೆ ಇದ್ದರೂ ಕೂಡ ನಾವು ಇದು ಹಚ್ತಾ ಬಂದರೆ ನಮಗೆ ಗುಳ್ಳೆಗಳು ಬರೋದಿಲ್ಲ. ಹಾಗೆ ನಮ್ಮ ಓಪನ್ ಪೋರ್ಸ್ ಗುಳ್ಳೆಗಳು ಕೂಡ ಏನಾಗುತ್ತೆ ಅಂದರೆ ಫಿಲಪ್ ಮಾಡಿಕೊಂಡು ಮತ್ತೊಂದು ಸರ್ತಿ ನಮಗೆ ಅದು ಕಾಣಿಸೋದು ಕೂಡ ಅಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಇವಾಗ ಇದು ಒಂದು 15 ನಿಮಿಷ ಬಿಟ್ಬಿಡಿ. 15 ನಿಮಿಷ ಆದಮೇಲೆ ನಾನೊಂದು ಸಣ್ಣದಾಗಿರುವಂಥದ್ದು ಕಾಟನ್ ಬಟ್ಟೆ ತೊಗೊಂಡು ಕ್ಲೀನ್ ಮಾಡಿ ತೋರಿಸ್ತೀನಿ. ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿ 15 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ನಮ್ಮ ಮುಖದ ಮೇಲಿರುವಂಥದ್ದೆಲ್ಲ ಕೂಡ ರಿಮೂವ್ ಮಾಡುತ್ತೆ. ಇವಾಗ ನಾನು ಕಾಟನ್ ಬಟ್ಟೆ ತೊಗೊಂಡು ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ವಲ್ಪ ಮಾತ್ರ. ನಾನು ಪೂರ್ತಿಯಾಗಿ ಇದು ಮುಖ ವಾಶ್ ಮಾಡ್ಕೊಂಡು ಬರ್ತೀನಿ. ಮುಖ ವಾಶ್ ಮಾಡ್ಕೊಂಡು ಬಂದಮೇಲೆ ನನಗೆ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ನೋಡ್ಬೋದು ನೀವು ಕೂಡ. ನೋಡಿ ಸ್ನೇಹಿತರೆ, ಅವಾಗಿರುವಂಥ ಸ್ಕಿನ್ನಿಗೂ ಇವಾಗಿರುವಂಥ ಸ್ಕಿನ್ನಿಗೂ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು. ನಿಮ್ಗೆ ಅನಿಸುತ್ತಾ ಇಲ್ವಾ ಗೊತ್ತಿಲ್ಲ, ನನಗೆ ಮಾತ್ರ ಅನಿಸ್ತಾ ಇರುವಂಥದ್ದು ನನ್ನ ಸ್ಕಿನ್ ಚೆನ್ನಾಗಿಯೇ ಈ ಥರ ಗ್ಲೋ ಬರ್ತಾ ಇರುವಂಥದ್ದು. ಹಾಗಾಗಿ ಯಾವುದೇ ಪಾರ್ಲರ್ಗೆ ಹೋದರೂ ಕೂಡ ಇಷ್ಟು ಚೆನ್ನಾಗಿ ಗ್ಲೋ ಬರಲ್ಲ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ತಾ ಹೋದರೆ ದಿನದಿಂದ ದಿನಕ್ಕೆ ನಿಮ್ಮ ಗ್ಲೋನೆಸ್ ಜಾಸ್ತಿ ಮಾಡ್ಕೋಬೋದು. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ, ಟ್ರೈ ಮಾಡಿಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ.